ಅದಾರ.
ಹೆಂಗ್ ಪಾಸ್ ಆಗ್ತೀರಿ ಹಂಡ್ರೆಡ್ ಪರ್ಸೆಂಟ್ ಈ ಸಲ?
ಹಾಂ ಸರ್, ಹತ್ತೀವ್ರಿ ಸರ್, ಪಾಸ್ ಆತೀವ್ರಿ
ಹಂಡ್ರೆಡ್ ಪರ್ಸೆಂಟೇಜ್ ಫುಲ್ ನಂಬಿಕೆ.
ನಂಬಿಕೆ ಬಂದದ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್.
ಇಲ್ಲಿ ಇಲ್ಲಿಗೆ ಹೆಂಗ್ ಬಂದ್ರಿ ನೀವು? ನಮ್ದು ಹೆಂಗ್ ಗೊತ್ತೈತೆ ಅಕಾಡೆಮಿ ನಿಮಗೆ?
ಫೋನ್ದಾಗ ನೋಡಿದ್ವಿ ಸರ್,
ಫೋನ್ದಾಗ,
ಇನ್ಸ್ಟಾ ಒಳಗೆ ನೋಡಿ ಬಂದಿದ್ದೀರಿ ನಾವು.
ಇನ್ಸ್ಟಾಗ್ರಾಮ್ದಾಗ.
ಇನ್ಸ್ಟಾ ಒಳಗ. ಹಾ ಹಾ
ಹಾ, ಅದರಿಂದ ಅದು ನಮ್ಗೆ ಅವಾಗ ಕನ್ಫರ್ಮ್ ಅನ್ಸ್ಲಿ. ಇಲ್ಲಿ ಬಂದ್ ಬಳಕೆಲ್ಲ ಕನ್ಫರ್ಮ್ ಅನ್ಸ್ತದ.
ಬಂದ್ ಬಂದ್ ಮಾಡಕ. ಹಾ
ಎಲ್ಲಾರು ಇನ್ಸ್ಟಾ ಮಾಡಿದಾಗ ವಿಡಿಯೋ ಹಾಕ್ತಾರ ಅನ್ಸ್ತದ, ಬಟ್ ಇಲ್ಲಿ ಬಂದ ಬಳಕ ನಮ್ಗ ಹಂಡ್ರೆಡ್ ಪರ್ಸೆಂಟೇಜ್ ಗೊತ್ತಾಯ್ತು ಎಷ್ಟು ಬೆಸ್ಟ್ ಅದ.
ಹಾ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರೀ ಕಾನ್ಫಿಡೆಂಟ್ ಬಂದೈತೆ? ಎಷ್ಟು ದಿನ ಆಯ್ತು ನೀವು ಬಂದ? ಇವತ್ತೇ ಜಾಯ್ನ್ ಆಗಿರಾ?
ಹ್ಮ್.
ಇವ ಇವತ್ತೇ ಫಸ್ಟ್ ಟೈಮ್ ಇವ್ರ ಥ್ರೋದಿಂದ ಬಂದಿರೇನ?
ಈಗ ನಾ ನಾಲ್ಕೈದು ದಿನ ಆಯ್ತು, ನನ್ಗೆ ಬೆಸ್ಟ್ ಅನ್ಸ್ಬಿಟ್ಟದ ನೋಡಿ.
ಹಾಂ ಹಾಂ ನಾಲ್ಕೈದು ದಿನ. ಹೆಂಗ್ ಕೋಚ್ಗಳು ನಿಮ್ಮ ಜೋಡಿ ಓಡ್ತಾರೋ, ಸಪೋರ್ಟ್ ಮಾಡ್ತಾರೋ, ಸುಮ್ಮನೆ
ನಾಲ್ಕೈದು ದಿನದಾಗ ಇಂಪ್ರೂವ್ಮೆಂಟ್ ಆಗ್ಯದ. ಏ ಓಡ್ತಾರ, ಹಂಡ್ರೆಡ್
ಸಪೋರ್ಟ್ ಮಾಡ್ತಾರೆ
ಕೇಳ್ತಾರೆ?
ಸಪೋರ್ಟ್ ಭಾರಿ.
ಸರ್, ಸಪೋರ್ಟ್ ಮಾಡ್ತಾರೆ.
ಹಾಂ, ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾರೆ ನಿಮ್ಗೆ?
ನಾ ಈ ತರ ಯಾವ ಕೋಚಿಂಗ್ ನೋಡಿಲ್ಲ ರೀ ಹೇಳ್ಬೇಕಂದ್ರ, ಅದ್ರ ಬೆಸ್ಟ್ ರೀ.
ಹಾಂ ರೀ ಹಾಂ ರೀ
ಅಂದ್ರೆ ನಾ ಮೊದಲು ಓಡಾಕ ನಾಲ್ಕು ರೌಂಡ್ ಹಾಕಕ ಯೋಚನೆ ಮಾಡ್ತಿದ್ದೆ.
ಹಾಂ ಹಾಂ ರೀ.
ಇವತ್ತು ಆರ್ ರೌಂಡು ಮತ್ತ ಎರಡ್ ರೌಂಡ್ ಸ್ಪೀಡ್ ಓಡ್ಸಿದಾರ,
ಆರು.
ರಿಪಿಟೇಷನ್ ರಿಪಿಟೇಷನ್.
ಮತ್ತ ನೂರ್ ಮೀಟರ್ ಸ್ಪೀಡಿಂಗ್ ಓಡ್ಸಿದಾರ, ಮತ್ತ ಎಲ್ಲಾ ಅದಕ್ಕ ಎಲ್ಲಾ ಟಚಿಂಗ್ ಬ್ಯಾಕ್ ಆಯ್ತು.
ಹಾಂ ಹಾಂ ರೀ. Touch in back, touch in back run. ಹಾಂ ಹಾಂ ರೂಲಿಂಗ್.
ಮತ್ತ ಈಗ ರೂಲಿಂಗ್ ಮಾಡ್ಸ್ಯಾರ, ಇದಂತ್ರ ಫುಲ್ ತಿರುಗ್ಲಾಕತ್ತದ ಈಗ.
ಹಾಂ ಹಾಂ ಯಾಕಂದ್ರೆ ನೀವು ರೂಲಿಂಗ್ ಮಾಡೋದ್ರಿಂದ ಏನಾಗತ್ತ, ನೀವು ಪೂರ್ತಿ ಫಿಟ್ನೆಸ್ ಹಾಕಿರಿ. ಓಕೆ,
ಮತ್ತ ನಮ್ದು ಏನೋ ಪಿತ್ತಿದ್ರೆ ಸದ್ಯಗೆ ಏನೋ ಕಿತ್ತು ಪೊಸಿಷನ್ ಜಾಸ್ತಿ ಅದ, ಜಾಸ್ತಿ hundred percentage
ಕಿತ್ತು ಪೋಷಣ ಪಕ್ಕ ಪಾಸ್ ಹಾಕಿರ ಈ ಸಲ? Okay, thank you. ಯಾರಾದ್ರೂ ಬರೋರಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
hundred percentage ಮೊದಲು ಬರ್ಬೇಕು ಇಲ್ಲಿ ಬಂದು, ಯಾಕಂದ್ರೆ ಅದನ್ನ ಮಿಸ್ ಮಾಡ್ಕೋತಾರ ಅನ್ಕೋತೀನಿ ನಾ, ಗೊತ್ತಿಲ್ಲ ಅಂದ್ರ.
ಹಾ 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 ಗೊತ್ತಾಗ್ಯದಂದ್ರ ಬಿಡಬಾರ್ದು.
ಈಗ ಗೊತ್ತಾಗಿ ಅಂದ್ರೆ ಬಿಡಬಾರ್ದು, ಬರ್ಲೇಬೇಕು, ಬರ್ಲೇಬಾರ್ದು.
ಹಾ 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 ಗೊತ್ತಿಲ್ಲ.
ಅಂದ್ರೆ ಇಂಟ್ ದಿನ ಗೊತ್ತಿಲ್ಲ ಬಿಟ್ಟಾರ, ಬಟ್ ಈಗ ಗೊತ್ತಾಗ್ಯದ ಅಂದ್ರೆ ಬಿಡಬಾರ್ದು.
ಹಾ ಹೌದೌದು.